ಹಲೋ ಹಲೋ ಹಲೋ, ನಮಸ್ಕಾರ. First match, sorry, first match ಅಂತೀನಿ, ಮೊದಲನೇ ದಿನ fourth match Manchester Old Trafford ಅಲ್ಲಿ ನಿನ್ನೆ ಏನಾಯ್ತು? ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಬೇಕು ಅಂತಂದ್ರೆ, ಸ್ವಲ್ಪ ಬ್ಯಾಕ್ ಫುಟ್ ಅಲ್ಲಿ ಇದೆ ಇಂಡಿಯಾ ಅಂತಾನೆ ಹೇಳ್ಬೋದು. ಅದಕ್ಕೆ ಹಲವಾರು ಕಾರಣಗಳಿದೆ. match ಬರಕ್ ಮುಂಚೆ ಒಂದು ಫೋಟೋ ತೋರಿಸ್ತೀನಿ, ಇದು ನೋಡಿ. ಇದ್ರ ಬಗ್ಗೆ ಹೇಳ್ಬೇಕಾಗಿತ್ತು. ಓಕೆ, 1990ಲಿ, ಅಂದ್ರೆ ಇವತ್ತಿಗೆ 35 ವರ್ಷಗಳ ಹಿಂದೆ ಎಕ್ಸಾಕ್ಟ್, ಸಚಿನ್ ಸರ್ ಇದು 89 ಅಲ್ಲಿ ಅವ್ರ ಡೆಬ್ಯೂ ಆಗಿರುತ್ತೆ. ಬಟ್ test ಅಲ್ಲಿ ಸಚಿನ್ ಸರ್ ಫಸ್ಟ್ ಸೆಂಚುರಿ ಹೊಡಿತಾರೆ. ಅಂದ್ರೆ ನಾಲ್ಕನೇ ಇನ್ನಿಂಗ್ಸ್ ಅಲ್ಲಿ, I think ಇದೇ ಇಂಗ್ಲೆಂಡ್ ವಿರುದ್ಧ ನಾಲ್ಕನೇ ಇನ್ನಿಂಗ್ಸ್ ಅಲ್ಲಿ, ಇದೇ ಈಗ ನೆನ್ನೆ ನಡೀತಿರೋ ಪಿಚ್ ಅಲ್ಲೇನೆ, ಇದೇ ಗ್ರೌಂಡ್ ಅಲ್ಲಿ 119 ರನ್ ಹೊಡಿತಾರೆ. ಸೊ ಇದು ಮೆಮೊರಿ. ಸೊ ಇದನ್ನ ಹೇಳಿ ಶುರು ಮಾಡಬೇಕು ಅಂತ. ಸೊ 35 ವರ್ಷದಿಂದ ಇದೇ ಓಲ್ಡ್ ಟ್ರಾಫೋರ್ಡ್ ಮ್ಯಾಂಚೆಸ್ಟರ್ ಗ್ರೌಂಡ್ ಅಲ್ಲಿ ಸಚಿನ್ ಸರ್ ಅವರ ಮೊದಲನೇ test ಶತಕ. 51 ಸೆಂಚುರಿ ಇದೆ, ಅದರಲ್ಲಿ ಮೊದಲನೇದು ಇಲ್ಲಿಂದನೇ ಶುರು ಮಾಡಿರೋದು. ಎಂತ ಅದ್ಭುತವಾದ ಮೆಮೊರಿ. ಓಕೆ, ಸಚಿನ್ ಸರ್ನ ನೆನ್ಸ್ಕೊಂಡು ನಿನ್ನೆ ಏನಾಯ್ತು ಅನ್ನೋದಕ್ಕೆ ಬರೋಣ.
Okay, first of all team ನೋಡಿದ್ರೆ ನಾನು ಅದು ಇಂಗ್ಲೆಂಡ್ ಟೀಮ್ ಹೇಳಿದೆ, ಅವ್ರು ಒಂದ್ ದಿವಸ ಮುಂಚೆನೆ ಅನೌನ್ಸ್ ಮಾಡ್ಬಿಡ್ತಾರೆ ಅಂತ. ಇಂಡಿಯಾ ಟೀಮ್ ಎಲ್ರು ಅವರು, ನಾನು ಸ್ಪೆಕ್ಯುಲೇಷನ್ ಏನಂತಂದ್ರೆ ಕರುಣ್ ನಾಯರ್ಗೆ ಇನ್ನೊಂದ್ ಚಾನ್ಸ್ ಕೊಡ್ತಾರೆ. ಅನ್ಶುಲ್ ಕಂಬೋಜ್ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಇತ್ತು. ಯಾಕಂದ್ರೆ ಅರ್ಷದೀಪ್ ಸಿಂಗ್ ಇಲ್ಲ, ಆಕಾಶ್ ದೀಪ್ ಇಲ್ಲ, ಪ್ರಸಿದ್ಧ ಕೃಷ್ಣ ಏನಂತ ಇದು ತೋರ್ಸಿಲ್ಲ. ಸೊ ಅನ್ಶುಲ್ ಕಂಬೋಜ್ ಬರೋದು ಆಲ್ಮೋಸ್ಟ್ 99% ಕನ್ಫರ್ಮ್ ಇತ್ತು. ಅದು ನಿನ್ನೆ ಆಯ್ತು, ಅನ್ಶುಲ್ ಕಂಬೋಜ್ ಡೆಬ್ಯೂ ಆಯ್ತು. ನಿತೀಶ್ ರೆಡ್ಡಿ ಬದಲು ಲೈಕ್ ಟು ಲೈಕ್ ಶಾರ್ದುಲ್ ಠಾಕೂರ್ ತಗೊಂಡಿರೋದು. ಎಲ್ರು ಹೇಳಿದ್ರು ನಿತೀಶ್ ರೆಡ್ಡಿ ಬದಲು ಇನ್ನೊಬ್ಬ ಬೌಲರ್ ನಾಡ್ಸಿ, ಅವ್ರು ನಾಡ್ಸಿ, ಇವ್ರು ನಾಡ್ಸಿ ಅಂತ. ಬಟ್ ಶಾರ್ದುಲ್ ಠಾಕೂರ್ ಸಿ ಏನಂತಂದ್ರೆ ಆ ಪ್ಲೇಸ್ ಅಲ್ಲಿ ಆ ತರ ಒಬ್ಬ ಫಾಸ್ಟ್ bowling ಆಲ್ರೌಂಡರೇ ಬೇಕಿರೋದು. ಥಿಂಕಿಂಗ್ ಹಂಗೆ ಬರುತ್ತೆ ಯಾರೇ ಆದ್ರು. ಯಾಕೆಂತಂದ್ರೆ ಫೋರ್ತ್ ಬೌಲರ್ಗೆ ಏನ್ ಅಂತ ಕೆಲ್ಸ ಇರಲ್ಲ. ಆಸ್ ಎ ಬೌಲರ್ ಅವ್ರು ಸ್ವಲ್ಪ 3 ಓವರ್ 4 ಓವರ್ ಟೈಮ್ ಫಿಲ್ ಮಾಡೋದಷ್ಟೇ. ಅವ್ರು ವಿಕೆಟ್ ಟೇಕರ್ ಅಲ್ಲ. ವಿಕೆಟ್ ಬಂದ್ರೆ ಬೋನಸ್. ಲೈಕ್ ನಿತೀಶ್ ರೆಡ್ಡಿ ಅವತ್ತು 2 ವಿಕೆಟ್ ತೆಗೆದ್ರು ಅದು ಬೋನಸ್. ಅವತ್ತೊಂದ್ ದಿನ ಚೆನ್ನಾಗಿದೆ ಆಯ್ತಪ್ಪ 2 ವಿಕೆಟ್ ತೆಗ್ದ ಅಂತ ಅಂದಾಗ ಕಂಟಿನ್ಯೂ ಮಾಡ್ಬೋದು, ಹಾಕಪ್ಪ ಇನ್ನೊಂದ್ 2 ಓವರ್ ಎಕ್ಸ್ಟ್ರಾ ಹಾಕು ಅಂತ. ಬಟ್ ಅವ್ರನ್ನ ಮೇನ್ ಬೌಲರ್ ತರ ನಾವು ಟ್ರೀಟ್ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಅನ್ಶುಲ್ ಕಂಬೋಜು, ಸಿರಾಜು, ಬುಮ್ರಾ 3 ಜನ ಮೇನ್ ಬೌಲರ್ಸ್ ಬೇಕಾಗಿತ್ತು. ಶಾರ್ದುಲ್ ಠಾಕೂರ್ 4ನೇ ಬೌಲರು. ಇವರಿಬ್ರದ್ದು ಅಷ್ಟೇ, ಸ್ಪಿನ್ನರ್ಸ್ದು ಸಿಮಿಲರ್. ಅವ್ರು ಏನಾದ್ರು ಇದಕ್ ಬಂದ್ರೆ ಏನದು 4ನೇ ಇನ್ನೊಂದ್ ದಿವಸ ಅಥವಾ 5ನೇ ದಿವಸ ಪಿಚ್ ಅಲ್ಲಿ ಹೆಲ್ಪ್ ಇದ್ರೆ ಸ್ಪಿನ್ bowling ಬರ್ತಾರೆ ಯಾರು, ಜಡೇಜಾ ಅಂಡ್ ವಾಷಿಂಗ್ಟನ್ ಸುಂದರ್. ಹಂಗಾಗಿ ಅವ್ರು ಆಡ್ಸಿರೋ ಟೀಮ್ ಕರೆಕ್ಟ್ ಆಗಿದೆ. ಬಟ್ ಒಂದೇನಪ್ಪಾ ಅಂದ್ರೆ ಕರುಣ್ ನಾಯರ್ಗೆ ಇನ್ನೊಂದ್ ಚಾನ್ಸ್ ಕೊಡ್ಬೋದಿತ್ತ, ಎಲ್ರು ಅದೇ ಅಂತಿರೋದು. ಬಟ್ ಸಾಕಷ್ಟು ಚಾನ್ಸ್ ಸಿಕ್ಕಿದೆ. 6 ಇನ್ನಿಂಗ್ಸ್ ಅಲ್ಲಿ ಬರೀ 137 ರನ್. ನಾನ್ 21 ಅವರೇಜ್ ತುಂಬಾ ಕಡಿಮೆ ಅದು. 40 ರನ್ನೇ ಹೈಯೆಸ್ಟ್. ಒಂದ್ 50ನೂ ಇಲ್ಲ ಅಂತಂದ್ರೆ 6 ಇನ್ನಿಂಗ್ಸ್ ಅಲ್ಲಿ ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದು ನೀವು ಡೊಮೆಸ್ಟಿಕ್ ಅಲ್ಲಿ ಇದ್ ಮಾಡಿ ನಿಮಗ್ ಸೆಕೆಂಡ್ ಚಾನ್ಸ್ ಸಿಕ್ಕಿ ವಾಪಸ್ ಬಂದಿರೋ ತರ ಆಡದ್ಮೇಲೂ ಏನ್ ಮಾಡಕ್ ಆಗಲ್ಲ. ನಾ ಎಲ್ರು ಅಂದ್ರೆ ನಮ್ಗೂ ಆಸೆ ಏನಿತ್ತು ಅಂದ್ರೆ ಇನ್ನೊಂದ್ ಚಾನ್ಸ್ ಇವತ್ತಾರು ಏನಾರು ಮಾಡ್ತಾನ ಮನುಷ್ಯ ಅಂತ. ಬಟ್ ಯಾಕಂದ್ರೆ ಸಾಯಿ ಸುದರ್ಶನ್ ಕರ್ಕೊಂಡ್ ಹೋಗಿದ್ದಾರೆ. ನಾವು ಏನ್ ಗೊತ್ತಾ, ಇವಾಗೊಂದು ಬರೀ ಇವತ್ತಿನ match ನೋಡ್ತೀವಿ ಅಥವಾ ಇವತ್ತಿನ ಸೀರೀಸ್ ನೋಡೋದಲ್ಲ, ಫ್ಯೂಚರ್ ನೋಡ್ಬೇಕು. 23 ವರ್ಷ ಹುಡ್ಗಂಗೆ, ಅವ್ನ್ಗೇನಾರು ಇವಾಗ ಆಡ್ಸಿ ಅವ್ನ್ ಇವಾಗ ಆಯ್ತು ಆಡ್ತಾನೆ ಅಂತ ಇದ್ ಮಾಡಿದ್ರೆ ನಂಬರ್ 3ಲಿ ಒಬ್ಬ ಲಾಂಗ್ ಲಾಸ್ಟಿಂಗ್ ಅದಕ್ಕೆ ಅಡ್ಜಸ್ಟ್ ಮಾಡಿ ಹೆಂಗ್ ಅಡ್ಜಸ್ಟ್ ಮಾಡ್ತೀರಾ? ನೆಟ್ಸ್ ಅಲ್ಲಿ ಅಥವಾ ಡೊಮೆಸ್ಟಿಕ್ ಅಲ್ಲ, match ಆಡ್ಸಿ ಆಡ್ಸಿ ಆಡ್ಸಿನೇ ಅಡ್ಜಸ್ಟ್ ಮಾಡ್ಬೇಕು. ಕರುಣ್ ನಾಯರ್ಗೆ ಒಂದ್ ಚಾನ್ಸ್, ಒಂದೇ ನಮ್ ನಾಲ್ಕು ಚಾನ್ಸ್, ಆರ್ ಚಾನ್ಸ್, I mean ಮೂರ್ match ಚಾನ್ಸ್ ಕೊಟ್ರು. ಫಸ್ಟ್ match ಏನೋ ಅವ್ರ ಟೈಮಲ್ಲಿ ಅವ್ರ ಇದ್ರಲ್ಲಿ ಆಡ್ಲಿಲ್ಲ, ಅವ್ರಿಗೆ ಬೇಕಾಗಿರೋ ಪ್ಲೇಸ್ ಅಲ್ಲಿ. ಸೆಕೆಂಡ್ match, ಥರ್ಡ್ match number 3ಲೇ ಆಡಿದ್ದಾರೆ, ಟಾಪ್ ಆರ್ಡರ್. ರನ್ ಹೊಡಿಬೋದಾಯ್ತು. ಎನಿವೆ ನೋಡೋಣ ನೆಕ್ಸ್ಟ್ match ಅಲ್ಲಿ ಏನಾಗುತ್ತೆ, ಯಾರಿಗಾರು ರೆಸ್ಟ್ ಕೊಡ್ತಾರೋ. ಈಗ ಪಂತ್ಗೆ ಆಮೇಲೆ ಬರ್ತೀನಿ. ಸೊ ಟೀಮ್ ಕಾಂಬಿನೇಷನ್ ಇದಾಯ್ತು. Jaiswal, KL Rahul, Sai Sudharsan number 3, number 4 obviously Shubman Gill, number 5 Rishabh Pant, number 6 ಅಲ್ಲಿ I think ನನ್ನ ಜಡೇಜಾ ಬಂದ್ರು ಅನ್ಸುತ್ತೆ. ಜಡೇಜಾ, ಶಾರ್ದುಲ್ ಠಾಕೂರ್, ವಾಷಿಂಗ್ಟನ್ ಸುಂದರ್, ಇನ್ ಮೂರ್ ಜನ fast bowlers Bumrah, Siraj and Anshul Kamboj. Anshul Kamboj batting ಆಡ್ತಾರೆ ಅಂತ ಕೇಳಿದೀವಿ. ಆ ಲೆಕ್ಕಕ್ಕೆ ನಮ್ಗೆ 9ರ ತನಕ batting ಸಿಗುತ್ತೆ. ಎಷ್ಟು ರನ್ ಹೊಡಿತಾರೆ ಅದೆಲ್ಲ ಮುಖ್ಯ ಅಲ್ಲ, ಬಟ್ batting ಸಿಗುತ್ತೆ. ಸೊ ಹಂಗೆ ಶುರುವಾಯ್ತು match. ಶುರುವಾಗಿ ವೆರಿ ಫಸ್ಟ್ ಸೆಷನ್ ಲಂಚ್ಗಿನ ಮುಂಚೆ ಶುರು ಆದ್ಮೇಲೆ ಅಗೇನ್ ಟಾಸ್ ಸೋತಿದ್ದು. ಯಾಕೋ ಶುಭ್ಮನ್ ಗಿಲ್ ಟಾಸ್ ನ ಹೇಳೋದನ್ನು ಪ್ರಾಕ್ಟೀಸ್ ಮಾಡ್ಬೇಕು, ಅಥವಾ ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗು ಅಂತ ಹೇಳ್ಬೇಕು ಅವ್ನ್ಗೆ ಯಾರಿಗಾರು. ಕಂಟಿನ್ಯೂ ನಾಲ್ಕನೇ match ಟಾಸ್ ಸೋತಿದ್ದು. ಆಮೇಲೆ ಹೇಳ್ತಾನೆ ನಂಗೆ ಏನ್ ಮಾಡ್ಬೇಕು ಗೊತ್ತಿರ್ಲಿಲ್ಲ, ಪರವಾಗಿಲ್ಲ ಅವು ಸೋತಿದ್ದೆ ಒಳ್ಳೇದಾಯ್ತು, ಕನ್ಫ್ಯೂಷನ್ ಅಲ್ಲಿ ಇದ್ದೆ ಹಂಗೆ ಹಿಂಗೆ ಅವೆಲ್ಲ ಹೇಳ ಸುಳ್ಳು. ಅಷ್ಟ್ ಜನ ಗೌತಮ್ ಗಂಭೀರ್ ಜೊತೆ ಅಷ್ಟ್ ಜನ ಇದಾರೆ, ಎಲ್ಲ ಸೇರ್ ಮಾತಾಡಿ ಏನೋ ಒಂದ್ ತೀರ್ಮಾನ ಅಂತೂ ಮಾಡಿರ್ತೀರ ತಾನೆ. ಪರವಾಗಿಲ್ಲ ಬಿಡು, ನಾವ್ ಸೋತ್ರು ಪರವಾಗಿಲ್ಲ ಅಂತ ಯಾರು ಹೇಳಲ್ಲ. I mean toss match ಅಲ್ಲ, ನೀವು ಸೋತ್ ಮೇಲೆ ಹೇಳಕ್ ಎಲ್ಲ ಚೆನ್ನಾಗಿರುತ್ತದು. ಸೊ ಹಂಗಾಗಿ ಟಾಸ್ ಸೋತು ನಮಗ್ batting ಮಾಡಕ್ ಹೇಳ್ತಾರೆ ಅವರು. ಯೂಶಲಿ ಅವ್ರು ಚೇಸಿಂಗ್ ಮಾಡೋದ್ ಇಷ್ಟ ಬೆನ್ ಸ್ಟೋಕ್ಸ್ಗೆ ಅಥವಾ ಇಂಗ್ಲೆಂಡ್ ಟೀಮ್ಗೆ. ಸೊ ನಾವು batting ಆಡ್ತೀವಿ. ಫಸ್ಟ್ ಇನ್ನಿಂಗ್ಸ್ ಸಖತ್ತಾಗಿ ಹೋಗುತ್ತೆ. ಅಲ್ಲೊಂದ್ ಸ್ವಲ್ಪ ಓವರ್ ಕಾಸ್ಟ್ ಕಂಡೀಷನ್ ಇತ್ತು, ಅಂದ್ರೆ ಮೋಡ ಕವಿದ ವಾತಾವರಣ ಇದ್ರೂನು, ಅಂದ್ರೆ ಆ ಟೈಮಲ್ಲಿ ಬಾಲ್ ಒಂದ್ ಸ್ವಲ್ಪ ಕಾಟ ಕೊಡುತ್ತೆ ಬೌಲರ್ಗೆ, ಬಾಲ್ ಒಂದ್ ಸ್ವಲ್ಪ ಸ್ವಿಂಗ್ ಅಂಡ್ ಸೀಮ್ ಆಗುತ್ತೆ ಅಂತ ಇದ್ರೂನು ಇವರು ಇಬ್ರು ಸಖತ್ತಾಗಿ ಆಡಿದ್ರು. ಯಾರು? Jaiswal and KL Rahul. Lunch ತನಕ ವಿಕೆಟೇ ಕೊಡ್ಲಿಲ್ಲ, ನೋಡ್ಕೊಂಡ್ ಆಡಿದ್ರು. ರನ್ ಆಪರ್ಚುನಿಟಿನೂ ಬಿಡ್ಲಿಲ್ಲ. I think ಒಂದ್ ಚಾನ್ಸ್.
ಅವ್ರಿಬ್ರಿಗೆ ಏನು ಚಾನ್ಸ್ ಸಿಕ್ಕಿಲ್ಲ. ಒಂದ್ ಚಾನ್ಸ್ KL Rahul ಸಿಕ್ತು ಅನ್ನಿಸ್ತು, ಬಟ್ I don't think ಅದು ಚಾನ್ಸ್ ಅಂತ ಅನ್ಸಲ್ಲ. ಸಖತ್ ಆಡಿದ್ರು. I think 78 run first ಇದಕ್ಕೂ ಹೊಡೆದಿದ್ದು, ಒಳ್ಳೆ ಸ್ಕೋರ್ ಅಂತೀನಿ. But second session full England ಅವ್ರದ್ದೇ ಅಂತಾನೆ ಹೇಳ್ಬೇಕು. ಬರ್ತಿದಂಗೆ ಬರ್ತಿದಂಗೆ KL Rahul ಅದ್ ಹೆಂಗ ಔಟ್ ಆದ್ರು ಅಂತ ನನ್ಗೆ ಈಗ್ಲೂ ಅರ್ಥ ಆಗ್ತಾ ಇಲ್ಲ. ಅಷ್ಟು ಪರ್ಫೆಕ್ಟ್ ಆಗಿ ಆಡೋ ಮನುಷ್ಯ ಔಟ್ ಸೈಡ್ ಎಡ್ಜ್, ಅದೇನೋ ಒಂದೊಂದ್ಸರಿ ಒಂದೊಂದ್ ಬಾಲಲ್ಲಿ ಏನೋ ಒಂದ್ ಸ್ವಲ್ಪ ಇದಾಗ್ಬಿಡ್ತಾರೆ ಅಂತಾರಲ್ಲ ಹಂಗೆ ಔಟ್ ಸೈಡ್ ಎಡ್ಜ್ ಆಗಿ ಕ್ಯಾಚ್ ಹೋಗುತ್ತೆ. ಆಮೇಲೆ ಸಾಯಿ ಸುದರ್ಶನ್ ಬರ್ತಾರೆ. ಸಾಯಿ ಸುದರ್ಶನ್ ಸೆಟ್ಲ್ ಆಗೋ ತನಕ ಜೈಸ್ವಾಲ್ ಅದನ್ನ ಕಂಟಿನ್ಯೂ ಮಾಡಿ 15 ಮುಗಿಸಿ ಚೆನ್ನಾಗ್ ಆಡ್ತಾ ಇರ್ತಾನೆ. ಆ ಸ್ಪಿನ್ನರ್ ಲಿಯಾಮ್ ಡಾಸನ್ 8 ವರ್ಷದಿಂದ test cricket ಆಡಿಲ್ಲ ಮನುಷ್ಯ, 2017ಲ್ಲೇನೋ ಆಡಿರೋದು. ಅದು ಅಷ್ಟೇ ಒಳ್ಳೆ ಒಳ್ಳೆ ಬಾಲ್ ಅಂತ ಹೇಳ್ತೀನಿ. ಒಳ್ಳೆ ಬಾಲ್ಗೆ ಅದು ಸ್ಲಿಪ್ಪಲ್ಲಿ ಕ್ಯಾಚ್. ಅದು ಹೆಂಗ ಆಡಿದ್ರು, ಅದು ಹೆಂಗ್ ಹೋಯ್ತು ಅಂತ ನನ್ ಇದೇ ಕಷ್ಟ, ಹೇಳೋದೇ ಕಷ್ಟ. ಆದ್ರೆ ಏನ್ ನೋಡಿದೀನಿ ಅದ್ ಹೇಳ್ಬೋದು, ಬಟ್ ಹಂಗಲ್ಲ ಇದಾಯ್ತು. ಬಟ್ ತುಂಬಾ ನೆನ್ನೆ ಎಲ್ಲರಿಗಿನ್ನ ಜಾಸ್ತಿ ಬೇಜಾರಾಗಿದ್ರೆ ಅದು ಶುಭ್ಮನ್ ಗಿಲ್. ಸ್ಟೋಕ್ಸ್ ಬರ್ತಾರೆ ಹಿಂಗೆ ಏನದು ಸರಿ ಕರೆಕ್ಟ್. KL Rahul out ಆದ್ಮೇಲೆ ಸಾಯಿ ಸುದರ್ಶನ್ ಬಂದು ಸೆಟ್ಲ್ ಆಗಕ್ಕೆ ಒಂದಷ್ಟು ಬಾಲ್ ತಗೊಂಡು ನಿಧಾನಕ್ಕೆ ನೋಡ್ಕೊಂಡಾಗಿ ಫಸ್ಟ್ ಸಾಯಿ ಸುದರ್ಶನ್ ಸೆಟ್ಲ್ ಆಗ್ತಾರೆ. ಓಕೆ, ಅಷ್ಟ್ರೊಳಗೆ ಯಶಸ್ವಿ ಜೈಸ್ವಾಲ್ ಔಟ್ ಆಗ್ತಾನೆ. ಅವಾಗ ಶುಭ್ಮನ್ ಗಿಲ್ ಬರ್ತಾರೆ. ಶುಭ್ಮನ್ ಗಿಲ್ ಜೊತೆ ಚೆನ್ನಾಗಿ ಸೆಟ್ಲ್ ಆಗಿ ಆಡ್ತಿದ್ರು ಅಂದ್ರೆ ಶುಭ್ಮನ್ ಗಿಲ್ ಒಂದ್ ತಪ್ಪು ಮಾಡ್ತಾರೆ. ಅದು ತಪ್ಪು ಸರಿನೋ ಗೊತ್ತಿಲ್ಲ. Outside the off stump ball wicket ಬರಲ್ಲ ಅಂತ ಅನ್ಕೊಂಡು ಕಾಲ್ ಇಟ್ಬಿಟ್ಟು ಬ್ಯಾಟ್ ಕೊಡಲ್ಲ, ಹಿಂಗ್ ಬ್ಯಾಟ್ ಎತ್ಬಿಡ್ತಾನೆ. ಬ್ಯಾಟ್ ನ ಆಫರ್ ಮಾಡಿಲ್ಲ ಅಂದ್ರೆ ವಿಕೆಟ್ ಬಾಲ್ ಹೊಡಿತಿದ್ರೆ ಅದು ಔಟ್. ಏನದು ಲೆಗ್ LBW ಅಂತಾನೆ ಹೇಳೋದು. ಅಂದ್ರೆ ನಾನ್ ಸುಮ್ನೆ ಹಿಂಗ್ ಬ್ಯಾಟ್ ಇಟ್ಟಿದ್ರು ಅದ್ not out, ಯಾಕಂದ್ರೆ ಇಂಪ್ಯಾಕ್ಟ್ ಔಟ್ ಸೈಡ್ ಇತ್ತು. ಆದ್ರೂನು ಇಂಪ್ಯಾಕ್ಟ್ ಔಟ್ ಸೈಡ್ ಇದ್ರೂನು ಅದು ವಿಕೆಟ್ ಹೊಡಿತಾ ಇದೆ ಅಂದ್ರೆ ನೀವು ಬ್ಯಾಟ್ ಆಫರ್ ಮಾಡಿಲ್ಲ ಅಂದ್ರೆ ಔಟೇ ಕೊಡ್ತಾರೆ. ಸಿಮಿಲರ್ I think ಯಾರು ಕರುಣ್ ನಾಯರ್ ಔಟ್ ಆಗಿದ್ರು I think ಎರಡನೇ match ಅಲ್ಲೇನೋ, ಸೇಮ್ ಆಲ್ಮೋಸ್ಟ್. ಬಟ್ ಕರುಣ್ ನಾಯರ್ದು ಹಿಂಗ್ ಬಿದ್ದು ಹಿಂಗ್ ಸುಪ್ ಅಂತ ಒಳಗ್ ಬಂತು. ಇದೇನ್ ಒಳಗ್ ಬರ್ತಿರ್ಲಿಲ್ಲ, ಒಂದ್ ಸ್ವಲ್ಪ ಹಿಂಗೆ ಚೇಂಜ್ ಆಯ್ತು. ಬಟ್ ಶುಭ್ಮನ್ ಗಿಲ್ ಮಿಸ್ಜಡ್ಜ್ ಮಾಡಿದ್ರು. ಏನೋ ಮೈಂಡ್ ಸರಿಯಾಗಿಲ್ಲ ಶುಭ್ಮನ್ ಗಿಲ್ದು. ಆಮೇಲೆ ರಿಷಬ್ ಪಂತ್, ಸಾಯಿ ಸುದರ್ಶನ್ ಸಾಕಾದಾಗ ಆಡ್ತಾ ಇದ್ರು.
ಸೂಪರ್ ಆಗಿ ಆಡ್ತಾ ಇದ್ರು. ಅಂದ್ರೆ ಆಮೇಲೆ ಟೀ ಆಗುತ್ತೆ. ಟೀಲಿ ಅಂದ್ರೆ ಇವಾಗ ನೋಡಿ, 3 ವಿಕೆಟು, ಬರೀ 71 ರನ್ ಬರುತ್ತೆ ಆ ಎರಡನೇ ಸೆಷನ್ ಅಲ್ಲಿ. ಲಂಚ್ ಟು ಟೀ. ಟೀ ಆದ್ಮೇಲೆ ರಿಷಬ್ ಪಂತ್ ಅಂಡ್ ಸಾಯಿ ಸುದರ್ಶನ್. ರಿಷಬ್ ಪಂತ್ ಅಂತ ಬಂದು ಹತ್ತತ್ರ 80-70 ಸ್ಟ್ರೈಕ್ ರೇಟ್ ಅಲ್ಲಿ ಸಖತ್ತಾಗಿ ರನ್ ಹೊಡಿತಾ ಇದ್ರು. ಸಾಯಿ ಸುದರ್ಶನ್ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರು. ರಿಷಬ್ ಪಂತ್ಗೆ ಒಂದು ಒಳ್ಳೆ ಯಾರ್ಕರ್ ಇಂದ ಅದನ್ನ ಆ ಯಾರ್ಕರ್ನ ರಿವರ್ಸ್ ಸ್ವೀಪ್ ಹೊಡಿಯಕ್ ಹೋಗಿ, ರಿವರ್ಸ್ ಹೊಡಿಯಕ್ ಹೋಗಿ ರಿಷಬ್ ಪಂತ್ ಕಾಲಿಗೆ ಬೀಳಿಸ್ಕೊಂತಾರೆ. ರಿಷಬ್ ಪಂತ್ಗೆ ಇಂಜುರಿ ಆಗುತ್ತೆ. ತುಂಬಾ ತುಂಬಾ ಕೆಟ್ಟದಾಗಿದೆ ಇಂಜುರಿ ಅಂತ ನನಗನ್ಸ್ತಾ ಇದೆ. ಯಾಕಂತಂದ್ರೆ ಅದು ಪಿಕ್ಚರ್ ನಿಮ್ಗೂ ತೋರಿಸ್ತೀನಿ ನೋಡಿ. ನೋಡಿ, ಈ ತರ ಆಗಿದೆ. ಕಾಲು ಅಲ್ಲಿ ಗಾಯ ಆಗಿ ರಕ್ತ ಬಂದಿರೋದಲ್ದಲೆ ಅಲ್ಲಿ ಇಷ್ಟು ದಪ್ಪ ಹಿಂಗ್ ಊದ್ಕೊಂಡಿರೋದ್ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಏನದು ಫ್ರಾಕ್ಚರ್ ಅಂತೂ ಆಗಿದೆ. ಆಮೇಲೆ ಹಿಂಗ್ ಮುಂದೆ ಆಗಿರೋದು ಹಿಂಗೆ ಪಾದ ಊರುವಾಗ ಆ ಪ್ಲೇಸ್ ಅಲ್ಲೇನೆ ಫೋರ್ಸ್ ಬೀಳೋದು, ಅದೇನಾಗುತ್ತೋ ಗೊತ್ತಿಲ್ಲ. ರಿಷಬ್ ಪಂತ್ನ ಕಾರ್ಟ್ ಅಲ್ಲಿ ವಾಪಸ್ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ, ಕಾರ್ಟ್ ಬಂದಿದೆ ಅಂತಂದ್ರೆ ಅದು ಸೀರಿಯಸ್ ಇಂಜುರಿ ಅಂತಾನೆ ಅರ್ಥ. ಸೊ ಏನಾಗುತ್ತೆ ನೋಡ್ಬೇಕು. So Rishabh Pant injured out. So ಹಂಗಾಗಿ ಇಂಡಿಯಾ ಏನದು 264ಕ್ಕೆ 4 ವಿಕೆಟ್ ಅಥವಾ 5 ವಿಕೆಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಿಷಬ್ ಪಂತ್ ಬರೋ ಡೌಟು ಇಮಿಡಿಯೇಟ್. ಈಗ ಒಂದ್ ನೈಟ್ ಅವ್ರಿಗೆ ಚಾನ್ಸ್ ಸಿಕ್ಕಿದೆ, ರೆಸ್ಟ್ ಗಿಸ್ಟ್ ತಗೊಂಡು ಏನಾದ್ರು ಪಟ್ಟಿ ಗಿಟ್ಟಿ ಹಾಕೊಂಡ್ ಬಂದು ರನ್ನರ್ ಅಂತೂ ಕೊಡಲ್ಲ. ರನ್ ನೋಡ್ದಲ್ಲೇ ಒಂದೇ ಕಡೆ ನಿಂತ್ಕೊಂಡು ಆಡ್ತೀನಿ ಅಂತಂದ್ರೆ ಅದೊಂದು ಇದು. ಬಟ್ ಸದ್ಯಕ್ಕಂತೂ ಜಡೇಜಾ ಅಂಡ್ ಸಾರಿ, ಅಲ್ಲಿ ವಾಷಿಂಗ್ಟನ್ ಸುಂದರ್ ಅಂತಿದೆ. ಸಾರಿ, ಅದು ವಾಷಿಂಗ್ಟನ್ ಸುಂದರ್ ಅಲ್ಲ, ಶಾರ್ದುಲ್ ಠಾಕೂರ್. ಜಡೇಜಾ ಮತ್ತೆ ಶಾರ್ದುಲ್ ಠಾಕೂರ್ ಆಡ್ತಾ ಇದ್ದಾರೆ. ಸಾರಿ, ಯಾವ್ದೋ ನನಗ್ ಸಿಕ್ಕಿ ಶಾರ್ದುಲ್ ಠಾಕೂರ್ ಅಂಡ್ ಜಡೇಜಾ ಆಡ್ತಿದ್ದಾರೆ. 19 10 ಇವರೇ ಆಡ್ಬೇಕು ಅಟ್ಲೀಸ್ಟ್ ಇವತ್ತೊಂದ್ 3 ಸೆಷನ್. ಒಂದ್ 3 ಸೆಷನ್ ಆಡಿದ್ರೆ, ಮೂರಲ್ಲಿ ಅಟ್ಲೀಸ್ಟ್ 2 ಸೆಷನ್ ಆಡಿ ಇನ್ನೊಂದು 456 ಹೊಡೆದ್ರೆ ಓಕೆ ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಬಟ್ ಏನಂತಂದ್ರೆ ಫಸ್ಟ್ ಒಂದು half an hour manage ಮಾಡ್ಬೇಕು.
ಅದ್ ಮಾಡ್ಲಿಲ್ಲ ಅಂದ್ರೆ ಭಾರಿ ಕಷ್ಟ ಆಗುತ್ತೆ. ಎಸ್, ಶಾರ್ದುಲ್ ಠಾಕೂರ್ ರನ್ಸ್ ಬರ್ತಾ ಇದೆ. ಅವರು ಲಾಸ್ಟ್ ಅವ್ರೇನಂತಂದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಸ್ಪಿನ್ನರ್ ಕೈಲಿ ಹಾಕ್ಸಿದ್ರು. ಈವನ್ ಜೋ ರೂಟು ಅವರು ಎಲ್ಲ bowling ಮಾಡಿದ್ರು. ಇವರು ಅದನ್ನ ಚೆನ್ನಾಗಿ ತಗೊಂಡ್ರು. ಸ್ಕೋರಿಂಗ್ ಆಪರ್ಚುನಿಟಿ ಬಿಡ್ಲಿಲ್ಲ. ಸೊ ಹಂಗಾಗಿ ರನ್ಸ್ ಬಂದಿದೆ. ಸೊ ಅವ್ರ ಕಡೆ bowling ನೋಡಿದ್ರೆ first of all Ben Stokes ಅಪ್ಪ ಇದ್ರೆ ಆ ತರ ಲೀಡರ್ ಇರ್ಬೇಕು. ಏನು ಅವನ ಮನುಷ್ಯಂಗೆ ಸುಸ್ತೇ ಆಗಲ್ವೇನೋ, ಏನೋ ಒಳ್ಳೆ ಏನೋ ಸ್ಪೆಷಲ್ ಡ್ರಿಂಕ್ ಏನೋ ಕುಡ್ಬಿಟ್ಟು ಬಂದಂಗ್ bowling ಮಾಡ್ತಾನೆ ಮನುಷ್ಯ. ಎರಡು ವಿಕೆಟ್. ಕ್ರಿಸ್ ವೋಕ್ಸ್, ಜೋಫ್ರಾ ಆರ್ಚರ್ಗೆ ಒಂದು ಇದು ಸಿಕ್ಕಿಲ್ಲ, ಇನ್ನು ವಿಕೆಟ್ ತೆಗಿಯೋ ಇದು ಸಿಕ್ಕಿಲ್ಲ. ಬಟ್ ಒಳ್ಳೆ ಏರಿಯಾದಲ್ಲಿ bowling ಮಾಡ್ತೀಯಾನೆ, ಚೆನ್ನಾಗ್ ಮಾಡ್ತೀಯಾನೆ. ಬಟ್ ಇನ್ನು ವಿಕೆಟ್ ತೆಗಿಯೋ ಅಂತ ಇದು ಸಿಕ್ಕಿಲ್ಲ. ಬಟ್ ಅವರು 4 ವರ್ಷ ಆದ್ಮೇಲೆ ಕಮ್ ಬ್ಯಾಕ್ ಮಾಡಿರೋ, I think 3 ವರ್ಷ ಆದ್ಮೇಲೆ ಕಮ್ ಬ್ಯಾಕ್ ಮಾಡಿರೋದು. ಬಟ್ ಸ್ಟಿಲ್ ಚೆನ್ನಾಗ್ ಹೋಗ್ತಿದೆ ನೋಡಿ. ಅದೇ ಮೇನ್ ಫಾಸ್ಟ್ ಬೌಲರ್ ವೋಕ್ಸ್ ಅಂಡ್ ಮತ್ತೆ ಆರ್ಚರ್ ಬರೀ 2.5 ರನ್ ರೇಟ್ ಅಲ್ಲಿ ಇದ್ರೆ ಎಕನಾಮಿಲಿ ಅವ್ರಿಗದು ಯೂಸ್ಫುಲ್ ಏನೆ. ನೋಡಿ, ಜೋಫ್ರಾ ಲಾಸ್ಟ್ ಈ ಸೆಷನ್ ಅಲ್ಲಿ ಸ್ಪಿನ್ನರ್ಸ್ ಜಾಸ್ತಿ ಮಾಡಿದ್ರು. ಯಾಕಂದ್ರೆ ಒಂದ್ ಸ್ವಲ್ಪ ಇದು ಲೈಟ್ ಕಡಿಮೆ ಆಯ್ತು ನಿನ್ನೆ, ಮೋಡ ಮುಚ್ಕೊಂಡು ಲೈಟಿಂಗ್ ಇಶ್ಯೂ ಇತ್ತು, ಅದೆಲ್ಲ ಇದ್ದಿದ್ರಿಂದ ಸ್ಪಿನ್ನರ್ ಕೈಲೇ ಹಾಕ್ಸಿದ್ರು. ಈಗ ಎಷ್ಟು ಅದು 32, 32, 17, 49, 50, 63, 73, 78, I think 86 over ಏನೋ ಆಗಿದೆ. 86, 83 ಓವರ್. ಸೊ ನ್ಯೂ ಬಾಲ್ ತಗೋಬೇಕು. ಅವ್ರು ನೆನ್ನೆನೆ ಕೇಳಿದ್ರು, ಬಟ್ ಲೈಟ್ ಇದಿರೋದ್ರಿಂದ ನ್ಯೂ ಬಾಲ್ ಕೊಡಲ್ಲ, ಹಳೆ ಬಾಲಲ್ಲೇ ಎಷ್ಟು ಮಾಡ್ತೀರಾ ಮಾಡಿ ಅಂತಂದ್ರು. ಯಾಕಂದ್ರೆ ಎಕ್ಸ್ಟೆಂಡ್ ಆಗಿತ್ತು ಟೈಮು ಕೂಡ. ಸೊ ಅದು ನೋಡ್ಬೇಕು. ಬಟ್ ಬೆನ್ ಸ್ಟೋಕ್ಸ್ ಅಂತೂ ಏನ್ ಎಫರ್ಟ್, ಎರಡು ವಿಕೆಟ್, ಒಂದು I think Shubman Gill, ಇನ್ನೊಂದು ಮೇನ್ ಸಾಯಿ ಸುದರ್ಶನ್, ಅದು ಶಾರ್ಟ್ ಬಾಲ್ಗೆ ಹಾಕಿ ತಗೊಂಡಿದ್ದು. ಓಕೆ, ಸ್ಪೆಷಲ್ ಏನ್ ಮಾತಾಡ್ಬೇಕು ಅಂದ್ರೆ ಇವತ್ತು ನಾನು ಸಾಯಿ ಸುದರ್ಶನ್ ಚಾನ್ಸ್ ಕೊಟ್ಟಿದ್ದಕ್ಕೆ ತಕ್ಕನಾಗ ಆಡಿದ್ರು ಮನುಷ್ಯ. ನಾನು ಕರುಣ್ ನಾಯರ್ಗೆ ಇದೇ ಹೇಳ್ತಾ ಇದ್ದಿದ್ದು, ಅಣ್ಣ ನೀನ್ ಎಷ್ಟು ರನ್ ಹೊಡಿತೀಯ ಯಾರು ಕೇಳಲ್ಲ ಗುರು, ಅಲ್ಲಿ ನಿಂತ್ಕೊಂಡು ಜಾಸ್ತಿ ಹೊತ್ತು ಟೈಮು ಸ್ಪೆಂಡ್ ಮಾಡು ಅಂತ. ನೆನ್ನೆ ನೋಡಿ 150 ಬಾಲ್ ಆಡ್ದ ಹುಡುಗ, 151 ಬಾಲ್ಗೆ ಔಟ್ ಆಗಿದ್ದು. 150 ಬಾಲು ಏನು ತಪ್ಪು ಮಾಡ್ದಂಗೆ, ಎಲ್ಲೂ ಏನು ಇದಿಲ್ದಂಗೆ ನೀಟಾಗಿ ಆಡ್ದ. 61 ರನ್. ಯಾರೋ ಹೇಳ್ತಾರೆ ಲಾಸ್ಟ್ 2020ರಿಂದನೋ 21ರಿಂದನೋ ನಂಬರ್ 3 ಆಡೋರು 50ನೇ ಹೊಡೆದಿಲ್ಲ ಅಂತ. ಸರಿ ಸರಿ, 2021ಅಲ್ಲ, ಲಾಸ್ಟ್ 20 ಇನ್ನಿಂಗ್ಸ್ ಅಲ್ಲಿ, ಸಾರಿ, ಲಾಸ್ಟ್ 20 ಇನ್ನಿಂಗ್ಸ್ ಅಲ್ಲಿ ನಂಬರ್ 3 ಆಡ್ತಿದ್ದವರು ಒಂದ್ 50 ರನ್ ಹೊಡೆದೇ ಇಲ್ಲ. ಇದಕ್ಕೆ ಕೊಹ್ಲಿ ಮೇಲೆ ಎಫೆಕ್ಟ್ ಆಗಿದ್ದು. ನೀನ್ ನಂಬರ್ 3ಗೆ ಹೋದವನು ಸರಿಯಾಗಿ ಆಡ್ಲಿಲ್ಲ ಅಂದ್ರೆ ನಂಬರ್ 4 ಅವನ್ಗೆ ಒಂದ್ ಸ್ವಲ್ಪ ಇದೇ ಚೇಂಜ್ ಆಗ್ಬಿಡುತ್ತೆ. ಕೊಹ್ಲಿಗೆ ಯಾಕೆ ರನ್ ಬರ್ತಿರ್ಲಿಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಅದೇ ಎಫೆಕ್ಟ್ ಈಗ ಈ ಹುಡುಗ ನೋಡಿ 50 ಹೊಡೆದಿದ್ದಾನೆ 20 ಇನ್ನಿಂಗ್ಸ್ ಆದ್ಮೇಲೆ. ಬಟ್ ತುಂಬಾ ಇದು ತೋರಿಸ್ದ ಸಾಯಿ ಸುದರ್ಶನ್ ಅಂತೂ ತುಂಬಾನೇ ಏನದು ಸ್ಟ್ರೆಂತ್, ಕಾಮ್ನೆಸ್ ಚೆನ್ನಾಗಿತ್ತು ನೋಡಕ್ batting. ಎಕ್ಸ್ಪೆಷಲಿ ನಂಗೆ ಇಂಪ್ರೆಸ್ ಮಾಡಿದ್ದು ಬಿಟ್ಕೊಡ್ಲಿಲ್ಲ, ಬಾಲ್ ಫೇಸ್ ಮಾಡ್ದ 150. ನಾವ್ ಅದೇ ಹೇಳೋದು, ನಂಬರ್ 3 ಹೋಗೊಂದು ಬಾಲ್ ಫೇಸ್ ಮಾಡೋದು ಇಂಪಾರ್ಟೆಂಟ್. 61 ರನ್ 150 ಬಾಲ್ಗೆ ಕಡಿಮೆ ಅನ್ಸ್ಬೋದು, ಬಟ್ 150 ಬಾಲ್ ಆಡಿರೋದು ತುಂಬಾ ಇಂಪಾರ್ಟೆಂಟ್. ಇದನ್ನೇ ನಾನು ಬಡ್ಕೋತಾ ಇದ್ದೆ ಅಣ್ಣಂಗೆ, ಕರುಣ್ ನಾಯರ್ಗೆ, ಅಣ್ಣ ನಿನ್ ರನ್ ನೋಡಿ ಕಡಿಮೆ ಹೊಡೆದ್ರೆ ಯಾರೇನ್ ಅನ್ನಲ್ಲ, ನೀನ್ ಜಾಸ್ತಿ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ರನ್ ಬಂದೇ ಬರುತ್ತೆ. ನೀವ್ ಒಂದ್ ಕಡೆ ನಿಂತ್ಕೊಬಿಡು, ನಾನು ಆಡ್ತೀನಿ, ಬೇರೆಯವ್ರು ಬರೋರ್ ಬರ್ಲಿ, ಟೈಮ್ ಸ್ಪೆಂಡ್ ಮಾಡಿ ರನ್ ಸಿಗೋ ಆಪರ್ಚುನಿಟಿ ಸಿಕ್ಕೇ ಸಿಗುತ್ತೆ. ಲಾಸ್ಟ್ ಲಾಸ್ಟ್ ಅಲ್ಲಿ ಬಂದು ಯಾರು ಶಾರ್ದುಲ್ ಠಾಕೂರ್, ರವೀಂದ್ರ ಜಡೇಜಾ ಹೊಡೆದಿದ್ದಾರೆ, ಹೊಡಿಬೋದಾಯ್ತು. ಸೊ ಒಳ್ಳೆ ವಿಚಾರ, ನೋಡ್ಬೇಕು ಹೆಂಗಾಗುತ್ತೆ ಅಂತ. ಓಕೆ, ಇವತ್ತು ಅದೇ ಅಟ್ಲೀಸ್ಟ್ ಎರಡನೇ ಇನ್ನಿಂಗ್ಸ್ ಅಥವಾ ಸಾರಿ ಎರಡನೇ ಸೆಷನ್ ಅಥವಾ ಮೂರನೇ ಸೆಷನ್ ತನಕನೂ ನಮ್ಮೂರ್ batting ಆಡಿದ್ರೆ ಒಳ್ಳೇದು. ಒಂದ್ 450 ರನ್ ತನಕ ಹೋಗ್ಬೇಕು. ಈಗ ಆಲ್ರೆಡಿ 240, ಸರಿ 264 ಇದೆ. ಅಟ್ಲೀಸ್ಟ್ ಇನ್ನೊಂದು 200 ರನ್ ಬೇಕು. ಇನ್ನೊಂದು 200 ರನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬಟ್ ವಿಕೆಟ್ ಇಲ್ಲ. ಶಾರ್ದುಲ್ ಠಾಕೂರ್ ಅಂಡ್ ಜಡೇಜಾ ಆಡ್ತಿದ್ದಾರೆ. ಇದಾದ್ಮೇಲೆ ಬ್ಯಾಟ್ಸ್ಮನ್ ಅಂದ್ರೆ ವಾಷಿಂಗ್ಟನ್ ಸುಂದರ್. ಎಷ್ಟು ಲಾಂಗ್ ಆಗುತ್ತೋ ಅಷ್ಟು ಲಾಂಗ್ ಆಡಿದ್ರೆ ಒಳ್ಳೇದು. ಬಟ್ ಈ ವೆನ್ಯೂಲಿ 350 ಹೈಯೆಸ್ಟ್ ಫಸ್ಟ್ ಇನ್ನಿಂಗ್ಸ್ಗೆ ಅಂತ ಹೇಳ್ತಾರೆ. ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಅದು ನೋಡ್ಬೋದು, ಅದು ಗೊತ್ತಿಲ್ಲ ಹೆಂಗಾಗುತ್ತೆ. 350 ಅಂತಂದ್ರೆ ನಾವು ಅಟ್ಲೀಸ್ಟ್ 400 ಟ್ರೈ ಮಾಡ್ಲೇಬೇಕಾಗುತ್ತೆ. ಸೊ ಇದೆಲ್ಲ ನೋಡ್ಕೊಂಡು.
ಇವತ್ತು ಮುಗಿಸ್ತೀನಿ. ದಯವಿಟ್ಟು ನಿಮ್ದು ಏನೇನು ಮನಸ್ಸಲ್ಲಿ ಏನಾದ್ರು ಇದ್ರೆ ನಿಮ್ಮ ಮಾತುಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಟೈಮ್ ಆಯ್ತು, ಹೊರಡ್ತೀನಿ. ಮತ್ತೆ ನಾಳೆ ಸಿಗ್ತೀನಿ. ನಿನ್ನೆ ನೈಟೇ ಮಾಡೋಣ ಅಂತಿದ್ದೆ, ಆಗ್ಲಿಲ್ಲ, ಲೇಟ್ ಆಗೋಯ್ತು ನನಗೆ. ಆದ್ರೆ ಇವತ್ತು ನೈಟೇ ಮಾಡ್ತೀನಿ ವಿಡಿಯೋ ಇದು ಮುಗಿದ್ಮೇಲೆ. ಓಕೆ, ಬಾಯ್ ಬಾಯ್. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್, ಲೈಕ್, ಕಾಮೆಂಟ್ ಏನೇನು ಅನ್ಸುತ್ತೆ ಅದೆಲ್ಲ ಮಾಡಿ.